Kannada ಗಾದೆ ಮಾತುಗಳು. ತಾಳಿದವನು ಬಾಳಿಯಾನು. ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ಹಿತ್ತಲ ಗಿಡ ಮದ್ದಲ್ಲ. ಬೆಕ್ಕಿಗೆ ಆಟ, ಇಲಿಗೆ ಪ್ರಾಣ ಸಂಕಟ. ಉಪ್ಪು ತಿಂದ ಮನೆಗೆ ದ್ರೋಹ ಬಗೆಯಬೇಡ. ವಿನಾಶಕಾಲೇ ವಿಪರೀತ ಬುದ್ಧಿ. ಪಾಲಿಗೆ ಬಂದದ್ದು ಪಂಚಾಮೃತ. ಮಾತು ಬೆಳ್ಳಿ, ಮೌನ ಬಂಗಾರ. ಖಂಡಿತವಾದಿ ಲೋಕವಿರೋಧಿ. ಕಾಯಕವೇ ಕೈಲಾಸ. ಹೊಳೆಯುವುದೆಲ್ಲ ಚಿನ್ನವಲ್ಲ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಶಕ್ತಿಗಿಂತ ಯುಕ್ತಿಯೇ ಲೇಸು. ಆಳಾಗಬಲ್ಲವನು ಅರಸನಾಗಬಲ್ಲ. ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ. ಗಾಳಿ ಬಂದಾಗ ತೂರಿಕೋ. ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ. ಅತಿಯಾಸೆ ಗತಿಕೇಡು. ಮನೆಗೆ ಮಾರಿ, ಊರಿಗೆ ಉಪಕಾರಿ. ಈಸಬೇಕು ಇದ್ದು ಜಯಿಸಬೇಕು. ಅಂಬಲಿ ಊಟ, ಕಂಬಳಿ ಹೊದಿಕೆ. ಅಟ್ಟಕ್ಕೆ ಹಾರದ ಗುಬ್ಬಿ ಬೆಟ್ಟಕ್ಕೆ ಹಾರಿತೆ. ಆಳಾಗಿ ದುಡಿ, ಅರಸನಾಗಿ ಉಣ್ಣು. ಯಥಾ ರಾಜ ತಥಾ ಪ್ರಜಾ. ತಾ ಕಳ್ಳ ಪರರ ನಂಬ. ಬಂಗಾರ ಇಟ್ಟುಕೊಂಡು ಬೆಳ್ಳಿ ಬೇಡಿದ ಹಾಗೆ. ಹಣ ನೋಡಿ ಹೆಣವು ಬಾಯಿ ತೆರೆಯುತ್ತದೆ. ನಾಯಿ ಹಸಿದಿತ್ತು, ಅನ್ನ ಹಳಸಿತ್ತು. ಕೈಗೆ ಬಾರದ್ದು ಬಾಯಿಗೆ ಬಂದಿತ್ತೇ. ಅರ್ಥವಿಲ್ಲದ ಹಾಡು ಸಾವಿರವಿದ್ದರೂ ವ್ಯರ್ಥ. ಆಡು ಬೆಳೆದರೆ ಆನೆ ಆದೀತೆ. ಕಣ್ಣಿಲ್ಲದವನಿಗೆ ಕನ್ನಡಿ ಯಾಕೆ? ಆಡು ಮುಟ್ಟದ ಸೊಪ್ಪಿಲ್ಲ, ಗಾದೆ ಆಡದ ಜನರಿಲ್ಲ. ಜಿಪುಣ ಗಳಿಸಿದ ಹಣ ಜಾಣ ಉಂಡ. ಆಕಾಶ ನೋಡಲು ನೂಕುನುಗ್ಗಲು ಏಕೆ? ಪಾಡಿದ್ದು ಪಾಡೋ ಕಿಸಿಬೈ ದಾಸ. ಕಾಗಿ ಕುಳಿತಿತ್ತು, ಟೊಂಗೆ ಮುರಿದಿತ್ತು. ಜಾತಿಹೀನನ ಮನೆಯ ಜ್ಯೋತಿ ತಾಹೀನವೇ? ಜಗದೀಶನ ದಯೆಯೊಂದಿದ್ದರೆ ಜಗವೆಲ್ಲ ನನ್ನದು. ಚೋರನಿಗೆ ಚಂದ್ರೋದಯ ಸೊಗಸುವುದೇ? ಊರೆಲ್ಲ ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಹಾಕಿದಂತೆ. ಕಾಮಾಲೆ ಕಣ್ಣಿಗೆ ಎಲ್ಲವೂ ಹಳದಿಯೇ. ಬಡತನ ಬಂದಾಗ ನೆಂಟರ ಮನೆಯ ಬಾಗಿಲು ಬಡಿಯಬೇಡ. 10 ಹಡೆಯುವುದಕ್ಕಿಂತ ಮುತ್ತಿನಂತಹ ಒಂದನ್ನು ಹಡೆಯಬೇಕು. ಗಂಡನ ತಲೆಗೆ ಎಣ್ಣೆ ಇಲ್ಲದಿದ್ದಾಗ ನಾದಿನಿ ತುಪ್ಪ ಬೇಡಿದಳಂತೆ. ಇದ್ದದ್ದು ಇದ್ದ ಹಾಗೆ ಹೇಳಿದರೆ ಎದ್ದು ಬಂದು ಎದೆಗೆ ಒದ್ದಂತೆ. ಬೊಗಳುವ ನಾಯಿ ಕಚ್ಚುವುದಿಲ್ಲ. ತಂದೆ ಕಲಿಸಿದ್ದು ಬುದ್ಧಿ, ತಾಯಿ ಕಲಿಸಿದ್ದು ಊಟ. ಧನ್ಯವಾದಗಳು.